ಅಯ್ಯೋ ತಗಡೆ, ಈ ವಿಡಿಯೋಕ್ಕೆ ಎಷ್ಟು ಇಸ್ಕೊಂಡೆ ದುಡ್ಡನ್ನ? ನೀನೊಬ್ಬ ಪೇಮೆಂಟ್ ಗಿರಾಕಿ. ಯಾವ ಗೌಡ್ರು ಅಂತ ಹೇಳಿದ್ರಲ್ಲ ಸಮೀರ್ ಎಂ ಡಿ ಅವರು, ಆ ಗೌಡ್ರ ಬಗ್ಗೆ ಯಾರಾದ್ರೂ ಒಬ್ರು ಧ್ವನಿ ಎತ್ತಿದ್ರ? ತಾಕತ್ತು ನರ ದಿಖಾವ್ ಅಂತ ಹೇಳ್ತಾರಲ್ಲ, ಅದು ಯಾರಿಗಾದ್ರೂ ಇದ್ರೆ ಆ ಸೌಜನ್ಯ ಪರ ಯಾರು ಹೋರಾಟ ಮಾಡ್ತಿದ್ರಲ್ಲ ಅವ್ರಿಗೆ ಬೆಂಬಲ ಕೊಡಿ. ಇಲ್ಲ ಅಂತಂದ್ರೆ ಮೂರು ಮುಚ್ಕೊಂಡ್ ಮನೇಲಿ ಇರಿ. ನಿನಗೆ ಗೌಡ್ರು ಮತ್ತೆ dharmasthala ಅಂದ್ರೆ ಆಗಲ್ಲ, ಅದಕ್ಕೆ ಈ ತರ ಮಾಡ್ತಾ ಇದೀಯ. ಅಯ್ಯೋ ತಗಡೆ, ನೀನೊಬ್ಬ ಪೇಮೆಂಟ್ ಗಿರಾಕಿ ಅಂತ ನನಗೆ ಗೊತ್ತು. ಆದ್ರೂ ಈ ವಿಡಿಯೋಕ್ಕೆ ಎಷ್ಟು ಇಸ್ಕೊಂಡೆ ದುಡ್ಡನ್ನ ಅಂತ ಕೇಳೋರು ಭಾಳ ಜನ ಇದ್ದಾರೆ. ಅವ್ರಿಗೆಲ್ಲ ಹೇಳೋದು ಒಂದೇ ಮಾತು, ನಿಮ್ಮ ಮನೆಯಲ್ಲೇ ಯಾರಿಗಾದ್ರೂ ಅಕ್ಕ ತಂಗಿಯರಿಗೆ ಈ ರೀತಿ ಆಗಿದ್ರೆ ಸುಮ್ಮಿರ್ತಿದ್ರ? ಅಥವಾ ನೀನು ಜಾತಿ ಧರ್ಮ ಪಂಥ ಇದನ್ನೆಲ್ಲ ನೋಡ್ಕೊಂಡು ನೀ ಹಿಂದೂ, ನೀ ಮುಸ್ಲಿಂ, ನೀ ನನ್ನ ಹತ್ರ ಬರಕ್ ಹೋಗ್ಬೇಡ, ನಾನು ನಿಮ್ಮ ಧರ್ಮವನ್ನ ಹಾಳು ಮಾಡ್ತಾ ಇದ್ದೀನಿ ಅಂತ ಸಮೀರ್ ಯಾವುದಾದ್ರೂ ವಿಡಿಯೋದಲ್ಲಿ ಹೇಳಿದ್ದಾನ? ಈ ತಾಕತ್ತು ನರ ದಿಖಾವ್ ಅಂತ ಹೇಳ್ತಾರಲ್ಲ, ಅದು ಯಾರಿಗಾದ್ರೂ ಇದ್ರೆ ಆ ಸೌಜನ್ಯ ಪರ ಯಾರು ಹೋರಾಟ ಮಾಡ್ತಿದ್ರಲ್ಲ ಅವ್ರಿಗೆ ಬೆಂಬಲ ಕೊಡಿ.
ಇವತ್ತು ಹನ್ನೆರಡು ವರ್ಷದಿಂದ ಮಹೇಶ್ ಶೆಟ್ಟಿ ತಿಮರೋಡನ್ನೇ ಹಾಗೆ ಎನ್ಕೌಂಟರ್ ಮಾಡ್ಲಿಕ್ಕೆ ನೀವು ನೋಡ್ತಿದ್ರ, ಅದೇ ರೀತಿ ಇವತ್ತು ಸಮೀರ್ನನ್ನು ಎನ್ಕೌಂಟರ್ ಮಾಡ್ಲಿಕ್ಕೆ ನೋಡ್ತಿದ್ದೀರಿ. ಜಾಗೃತಿ, ಎಚ್ಚರಿಕೆ ಇರಲಿ. ಇಡೀ ರಾಜ್ಯದ ದೇಶದ ಜನತೆ ಎದ್ದೇಳ್ತದೆ. ಜಾಗೃತೆ ಇದು. ನಾವು ಏನು ಶಾಂತಿಯ ಮಂತ್ರವನ್ನು ಇಷ್ಟ ತನಕ ಆಡ್ತಿದ್ದೆ, ಮುಂದಿನ ದಿನಗಳಲ್ಲಿ ಕ್ರಾಂತಿ ಆದರೆ ಇದಕ್ಕೆ ಜವಾಬ್ದಾರರು ಈ ರಾಜ್ಯದ ಸರ್ಕಾರ, ಈ ದೇಶದ ಕಾನೂನು, ಪೊಲೀಸ್ ಇಲಾಖೆ ಕಾರಣ ಆಗ್ತದೆ. ಎಚ್ಚರಿಕೆ ಇರಲಿ.
ಇಲ್ಲ ಅಂತಂದ್ರೆ ಮೂರು ಮುಚ್ಕೊಂಡು ಮನೇಲಿ ಇರಿ. ಇದನ್ ಬಿಟ್ಟು ಹೋರಾಟ ಮಾಡುವಂತಹ ಯಾರು ನಿಯತ್ತಿನಿಂದ ಹೋರಾಟ ಮಾಡ್ತಿದಾರಲ್ಲ ಅವ್ರಿಗೆ ನಿಮ್ ಕೈಲಾದ್ರೆ ಸಪೋರ್ಟ್ ಮಾಡಿ, ಇಲ್ಲ ಅಂದ್ರೆ ಮೂರು ಮುಚ್ಕೊಂಡು ಮನೆಯಲ್ಲಿ. ಇದನ್ ಬಿಟ್ಟು ನಿನಗೆ ಇಷ್ಟು ಸೂಟ್ ಕೇಸ್ ಕೊಟ್ಟಿದ್ದಾರೆ ಅದಕ್ಕೆ ಈ ತರ ವಿಡಿಯೋ ಮಾಡ್ತಾ ಇದೀಯಾ, ಇಲ್ಲ ನೀನು ಎಡಪಂಥೀಯ ಅದಕ್ಕೋಸ್ಕರ ಸರ್ಕಾರ ಉಳಿಸೋಕೆ ಈ ತರ ಮಾಡ್ತಾ ಇದೀಯಾ, ನಿನಗೆ ಗೌಡ್ರು ಮತ್ತೆ dharmasthala ಅಂದ್ರೆ ಆಗಲ್ಲ ಅದಕ್ಕೆ ಈ ತರ ಮಾಡ್ತಾ ಇದೀಯಾ. ಅಲ್ರಿ, ನಾವು ಒಬ್ಬ ಅಪ್ಪಟ ಶಿವನ ಭಕ್ತ, ಹಾಗಾದ್ರೂ ಕೂಡ ನಾನು ಯಾಕೆ ಈ ತರ ವಿಡಿಯೋ ಮಾಡಬೇಕು? ಎಷ್ಟೋ ಎಷ್ಟೋ ಯೂಟ್ಯೂಬರ್ಗಳ ಅವರಿಗೆ ಈ ತರ ಪಟ್ಟವನ್ನ ಕಟ್ತಿದ್ದಾರೆ. ಈ ಸಮೀರ್ ಒಬ್ಬ ನಿಷ್ಠಾವಂತ ಅಂತ ಕಾಣೋಕೆ, ಈತ ಪ್ರಾಮಾಣಿಕ ಅಂತ ಕೇಳೋಕೆ ನಿಮ್ಗೆಲ್ಲ ಆಗ್ತಾ ಇಲ್ಲ ಅಂತಂದ್ರೆ ಸುಮ್ಮನೆ ಇದ್ಬಿಡಿ. ಇಲ್ಲ ಒಂದ್ಸಲ ಅವ್ನು ಮಾಡಿರೋಂತಹ ವಿಡಿಯೋನ ಹೋಗಿ ಅಷ್ಟು ನೋಡ್ಕೊಂಬನ್ನಿ. ಹಂಗಾದ್ರೂ ಅವನು ಧರ್ಮ ಪ್ರೇರಿತವಾಗಿ ಮತ್ತು ಪ್ರಚೋದನಕಾರಿಯಾಗಿ ಮಾತಾಡ್ತಾ ಇದ್ದಾನೆ ಅಂದ್ರೆ ಒಂದು ಕಂಪ್ಲೇಂಟ್ ಅನ್ನು ಮಾಡಿ. ಅದನ್ ಬಿಟ್ಟು ಇನ್ಸ್ಟಾಗ್ರಾಮ್ನಲ್ಲಿ ಬಂದು ಬೈಯೋದಲ್ಲಿ ಬೈಯೋದು ಈ ತರ ಮಾಡೋದ್ರಿಂದ ಅವ್ಯಾಚ ಶಬ್ದವನ್ನ ನಿರ್ಮಿಸ್ತಾ ಇದ್ರು. ಇವರಿಗೇನು, ಇವ್ರಿಗೆ ಬೇಕಾಗಿರೋ ಒಂದೇ ಒಂದು ವಿಷಯ ಸೌಜನ್ಯವನ್ನ ಮತ್ತು ಈ ಪರ ಧ್ವನಿಯನ್ನ ಯಾರೆತ್ತಲ್ಲ ಅವರ ಧ್ವನಿಯನ್ನ ಅಡಗಿಸೋದು.
ಈ ತರ ಮಾಡಿದ್ರೆ ಇವ್ರಿಗೊಂದು ನೇಮು, ಒಂದು ಫೇಮು, ಇವ್ರಿಗೊಂದು ಸ್ವಲ್ಪ ಸೂಟ್ ಕೇಸು ಬರ್ತಾ ಇರುತ್ತೆ. ಈ ತರ ಮಾಡಿದ್ರೆ ಮಾತ್ರ ಅವ್ರಿಗೊಂದು ಫ್ರೇಮ್ ಅಂದ್ರೆ ಒಂದು ಯೂನಿಟಿಯನ್ನ ಕಟ್ಟೋಕೆ ಆಗುತ್ತೆ ಅಂತ ಅವ್ರಿಗೊಂದು ಆಸೆ. ಏನೇ ಯಾರಿಗೆ ಏನೇ ಆದ್ರೂ ಇದು ಒಂದು ತಪ್ಪು ತಪ್ಪೆ. ಇವ್ರ ಮನೆಯಲ್ಲಿ ಯಾರಿಗಾದ್ರೂ ಹೆಣ್ಣು ಮಕ್ಕಳಿಗೆ ಈ ತರ ಆಗಿದ್ರೆ ಸುಮ್ ಬಿಡ್ತಿದ್ರ? ಇಲ್ವಲ್ಲ. ಅದೇ ಈ ದರ್ಶನ್ ವಿಚಾರದಲ್ಲಿ ಮಾಧ್ಯಮಗಳು ವಿಪರೀತ ಸುದ್ದಿಯನ್ನ ಮಾಡುದು, ಅದಕ್ಕೆ ಊಹಾ ಪೋಹ ಕಲ್ಪಿತ ಸಾಧನಗಳನ್ನೇ ಬಳಸ್ಕೊಂಡ್ಬಿಟ್ರು. ರೇಣುಕಾ ಸ್ವಾಮಿ ಪ್ರಕರಣದಲ್ಲಿ ದರ್ಶನ್ ಹಂಗ್ ಮಾಡಿದ್ರು ಅಂತ, ಇವ್ರು ಹಿಂಗ್ ಮಾಡಿದ್ರು ಅಂತ. ಇವತ್ತೇನ್ ಈ ಶಬ್ದವನ್ನ ಬಳಸಕ್ ಹೋಗ್ಬಾರ್ದಿತ್ತು, ಆದ್ರೂ ಬಳಸ್ತಾ ಇದ್ದೀನಿ. ಇವ್ರು ಎಲ್ಲರೂ ಸೇರಿ ಏನ್ ಶಾಡೆ ತರಕ್ ಹೋಗಿದ್ರ ಈ ಮಾಧ್ಯಮಗಳು? ಯಾಕೆ ಈ ತರ ಮಾಡ್ತಾ ಇದಾರೆ? ಒಂದು ಹುಡುಗಿಯ ಪರ ಧ್ವನಿ ಎತ್ತಬೇಕಾದ್ರೆ ಧ್ವನಿ ಎತ್ತಿ, ಯಾರು ಸಮಾಜದ ಶೋಷಿತ ವರ್ಗದವ್ರು ಇರ್ತಾರೋ ಅವ್ರ ಪರ ಧ್ವನಿ ಎತ್ತಿ. ಅದು ಎತ್ತುವುದು ಒಂದು ಮಾಧ್ಯಮದ ನೈತಿಕತೆ. ಈ ಮಾಧ್ಯಮವನ್ನ, ಈ ನೈತಿಕತೆಯನ್ನ ಬಿಟ್ಟು ಬರೀ ಹಫ್ತಾ ಗಿರಾಕಿಗಳು ಮಾಡ್ತಾ ಇದ್ರ ಯಾಕೆ ಈ ತರ? ಸಮಾಜದಲ್ಲಿ ಅಥವಾ ಸಮಾಜದ ಸ್ವವ್ಯವಸ್ಥೆಯನ್ನ ಕಾಪಾಡಬೇಕು ಅಂತ ಎಲ್ಲ ಸಾಮಾಜಿಕ ಜಾಲತಾಣಗಳೇ ಬೇಕಾ? ಈ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಅಂತದಾರಲ್ಲ, ಅವ್ರ ಕೆಲಸ ಏನ್ ಮಾಡ್ತಾರೆ? ಸಿದ್ದರಾಮಯ್ಯ ಅಲ್ಲಿ ಹೋದ್ರು, ಮೋದಿ ಕಾಡ್ನಲ್ಲಿ ಬಂದು ಸಿಂಹದ ಫೋಟೋ ತೆಗೆದ್ರು, ಬರೀ ಇದೇನ ಸುದ್ದಿ? ಇದೇನ ಸುದ್ದಿ? ಮತ್ತೆ ಯಾಕೆ ನಿಮ್ಮ ಟ್ಯಾಗ್ ಲೈನ್ ಅನ್ನು ಹಾಕೊಂಡಿರ್ತಾರ, ನಾವು ದಮನಿತರ ಪರ, ನಾವು ಶೋಷಿತರ ಪರ? ಆ ಇದೇನಾ ನಿಮ್ಮ ಸಾಧನೆ? ಈ ಮಾಧ್ಯಮಗಳ ಕೆಲಸ ಮತ್ತು ಕಾರ್ಯಗಳು ಇಂದಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ನೋಡ್ತಾ ಹೋದಂತೆ ಒಂದು ಏನಾಗ್ತಾ ಇದೆ ಅಂದ್ರೆ ಒಂದು ಜಿಗುಪ್ಸೆನ ಬರ್ತಾ ಇದೆ. ಈ ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಒಂದು ಜಿಗುಪ್ಸೆ ಬರ್ತಾ ಇದೆ. ಏನಿದು ನಿಜವಾಗ್ಲೂ ದಮನಿತರಿಗೆ ಇದು ನಿಜವಾಗ್ಲೂ ನ್ಯಾಯವನ್ನ ಒದಗಿಸಿಕೊಡುತ್ತಾ? ನೀವೇ ಹೇಳಿ. ನೀನು ನೀಟಾಗಿ ಮಾತಾಡಿದ್ರೆ ನೀನು ಎಡಪಂಥೀಯ ಅಂತಾರೆ, ಇಲ್ಲ ಯಾವುದೋ ಒಂದು ಪೋಸ್ಟ್ ಹಾಕಿದ್ರೆ ಏ ಇವನು ಬಲಪಂಥೀಯ ಅಂತಾರೆ. ನ್ಯಾಯಕ್ಕಾಗಿ ಹೋರಾಡೋರು ಯಾರು? ಹ್ಮ್ ನಿಮ್ಮ ಮನೆ ಹೆಣ್ಮಕ್ಳಿಗೆ ಏನಾದ್ರೂ ಆಯ್ದ್ರೆ ಹೇಗೆ ಧ್ವನಿ ಎತ್ತುತ್ತೀರೋ ಹಾಗೆ ಬೇರೆದವರ ಮನೆಗೆ ಮಕ್ಕಳಿಗೆ ಏನಾದ್ರು ತೊಂದರೆ ಆದ್ರೆ, ಅಥವಾ ಯಾವ ಗೌಡ್ರು ಅಂತ ಹೇಳಿದ್ರಲ್ಲ ಸಮೀರ್ ಎಂ ಡಿ ಅವರು, ಆ ಗೌಡ್ರ ಬಗ್ಗೆ ಯಾರಾದ್ರೂ ಒಬ್ರು ಧ್ವನಿ ಎತ್ತಿದ್ರ? ಆಗಲ್ಲ ನಿಮ್ ಕೈಯಲ್ಲಿ. ಆ ಗೌಡ್ರು ಏನ್ ಮಾಡ್ತಾ ಇದ್ರ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಏ ನೀವು ಜೈನ ಮಂದಿರಕ್ಕೆ ನೀವು ಅವ್ಯಾಚಿ ಶಬ್ದವನ್ನ ನಿಂದಿಸಿದಿರಿ, ಸಮೀರ್ ಅವರು dharmasthalada ವಾತಾವರಣವನ್ನ ಹದಿಗೆಡಿಸಲು ಏನೇನೋ ಪಿತೂರನ್ನ ಮಾಡ್ತಿದ್ದಾರೆ. ಆ ಇರ್ಲಿ, ಅವರು ಒಂದು ಪಿತೂರಿನೇ ಮಾಡಿದ್ದಾರೆ ಅಂತ ಇಟ್ಕೊಳ್ಳೋಣ. ನೀವೇನ್ ಮಾಡ್ತೀರಿ? ಸೌಜನ್ಯ ಪರ ಒಂದಾದ್ರೂ ಒಂದು ಮಾತನ್ನ ಮಾಡಿದ್ರ?
ನೀವು ಸಾಮಾಜಿಕ ಕಳಕಳಿ ಮತ್ತು ಸ್ವಾತಂತ್ರ್ಯದ ಹೋರಾಟದಂತಹ ನಮ್ಮ ಅವ್ರು ಹಂಗ ಮಾಡಿದ್ರು, ನಮ್ಮವ್ರು ಹಿಂಗ ಮಾಡಿದ್ರು ಅಂತ ಹೇಳ್ತಿರಲ್ಲ, ನೀವೇನು ಈ ಸೌಜನ್ಯ ಪರ ಯಾವ ಯಾವ ವಿಡಿಯೋಗಳನ್ನ ಮಾಡಿದಿರಿ, ಸಾಮಾಜಿಕವಾದ ಹಾ ಕಳಕಳಿಯನ್ನ ಹೊಂದಿದ್ದೀರಿ ಅನ್ನುವಂತಹ ವಿಡಿಯೋಗಳನ್ನ ನಾವು ನೋಡ್ತೀವಿ. ಯಾರಾದರೂ ಮಾಡಿದಿರ? ಯಾರಾದರೂ ಸತ್ಯದ ಪರ ಮತ್ತು ದಮನಿತರ ಪರ ಧ್ವನಿ ಎತ್ತಿದ್ರೆ ಅವರ ಬಾಯಿಯನ್ನ ಮುಚ್ಚಿಸುವಂತಹ ಕೃತ್ಯಗಳು ಮಾಡ್ತಿದ್ರು. ನೀವು ಕೇಳುವಂತಹ ಅವ್ಯಾಚ ಶಬ್ದಗಳು ನಿಮ್ಮಮ್ಮ, ನಿಮ್ಮ ಅಕ್ಕ, ನಿಮ್ಮ ಹಕ್ಕ, ಆ? ಅದು ಹಕ್ಕ ಅಲ್ಲಪ್ಪ ತಮ್ಮ, ಅದು ಅಕ್ಕ. ಫಸ್ಟು ಕನ್ನಡವನ್ನ ಪ್ರೊನೌನ್ಸಿಯೇಷನ್ ಅನ್ನ ನೀವೇನ್ ಮಾಡಬೇಕು ಅದನ್ನ ಕ್ಲೀಟಾಗಿ ಶುದ್ಧವಾಗಿ ಮಾಡು.